सन्ददधिं कुरैस्त्रिनयनां सर्वाङ्गभूषावृतां यामस्तौ स्वपिते हरौ कमलजो हन्तुम्।
ಶ್ರೀ ಕ್ಷೇತ್ರ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂಥ ಭದ್ರಕಾಳಿ ಸಮೇತವಾಗಿ ನೆಲೆಗೊಂಡಿರುವಂಥ ಪುಣ್ಯಕ್ಷೇತ್ರ ಶ್ರೀ ಭದ್ರಕಾಳಿ ಮತ್ತು ಪ್ರತ್ಯಂಗಿರಿಯ ಶಕ್ತಿಪೀಠದ ವಿಶೇಷತೆಗಳು ಮತ್ತು ಕ್ಷೇತ್ರದ ವಿಶೇಷತೆಗಳನ್ನಂತಂದಾಗ ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿರುವಂಥದ್ದು ಒಂದು ಪುಣ್ಯಕ್ಷೇತ್ರ. ಏನಪ್ಪಾ ಅಂತಂದಾಗ ಶಿವ ಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿ ನೆಲೆಸಿರುವಂಥದ್ದು ಬಹಳಷ್ಟು ವಿಶೇಷ. ತಂದೆ ತಾಯಿ ಒಂದೇ ಜಾಗದಲ್ಲಿ ನಮಗೆ ದರ್ಶನ ಸಿಕ್ಕುವಂಥದ್ದು ಬಹಳಷ್ಟು ವಿಶೇಷವಾಗಿರುವಂಥದ್ದು. ಯಾಕಂತಂದ್ರೆ ಶಿವನ ಶಕ್ತಿ ಒಂದೇ ಜಾಗದಲ್ಲಿದ್ದಾಗ ನಾವೇನು ಸಂಕಲ್ಪದಿಂದ ಕ್ಷೇತ್ರಕ್ಕೆ ಬರ್ತೀವೋ ಅದು ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು, ಶೀಘ್ರವಾಗಿ ಅನುಗ್ರಹ ನೀಡುವಂಥದ್ದು ಬಹಳಷ್ಟು ವಿಶೇಷವಾಗಿರುವಂಥದ್ದು ಈ ಪುಣ್ಯಕ್ಷೇತ್ರದಲ್ಲಿ. ಈ ಪುಣ್ಯಕ್ಷೇತ್ರದಲ್ಲಿ ಬರುವಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಕೊಡುತ್ತಾ ಅವರು ಏನು ಸಮಸ್ಯೆಯಿಂದ ಒತ್ತು ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾರೋ ಅವರ ಸಮಸ್ಯೆಗಳೆಲ್ಲ ಶೀಘ್ರವಾಗಿ ಪರಿಹಾರ ಮಾಡ್ತಿದ್ದಂಥ ಭದ್ರಕಾಳಿ ಕ್ಷೇತ್ರ ಇದು. ಹಾಗಾಗಿ ಇಲ್ಲಿನ ವಿಚಾರಗಳು ಏನು, ವಿಶೇಷತೆ ಏನು, ಇಲ್ಲಿನ ಏನು ನಾವು ಬಂದಾಗ ಹರಕೆ ಮಾಡ್ಕೊಂಬಕಂತಂದಾಗ ವಿಶೇಷತವಾಗಿ ಹಿಂದಿನ ಕಾಲದಿಂದ ಬಂದಿರುವಂಥ ಈ ದೇವಸ್ಥಾನ ಸ್ಥಾಪನೆ ಆಗಿರುವ ಕಾಲದಿಂದ ಸಹ ಹಿಂದಿನ ಕಾಲದವರೆಗೂ ಬಹಳಷ್ಟು ವಿಶೇಷವಾಗಿ ಪೂಜೆಗಳು ನಡೆಸ್ಕೊಂಡ್ ಬಂದಿರುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು ಇಲ್ಲಿ ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು ಬಹಳಷ್ಟು ವಿಶೇಷ ಈ ಕ್ಷೇತ್ರದಲ್ಲಿ. ಏನು ಹರಕೆ ಕಟ್ಟಿದ್ರೆ ಪರಿಹಾರ ಆಗುತ್ತಾ ಅಂತಂದಾಗ ಕೆಲವರೆಲ್ಲ ಗೊಂದಲ ಇರೇ ಇರ್ತದೆ. ಹರಕೆ ಕಟ್ಬಿಟ್ರೆ ಸಮಸ್ಯೆ ಪರಿಹಾರ ಆಗುತ್ತಾ ಅಂತಂದಾಗ ಹಿಂದಿನ ಕಾಲದಲ್ಲಿ ಮನೆಯಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತಂದಾಗ ಹನ್ನೊಂದು ರೂಪಾಯಿ ಇಲ್ಲ ಹನ್ನೊಂದು ರೂಪಾಯಿನ ಹಳದಿ ಬಟ್ಟೆಯಲ್ಲಿ ಕಟ್ಬಿಟ್ಟು ಮನೆಯಲ್ಲಿ ಎತ್ತಿಡ್ತಾ ಇದ್ರಂತೆ. ಅದೇ ಪ್ರಕಾರವಾಗಿ ಇಲ್ಲಿ ಕಾಣಿಕೆ ಅಂತಂದಾಗ ಕಾಣಿಕೆಯನ್ನು ಕೊಟ್ಟು ಕರ್ಮ ಕಳೆಯುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಹಾಗಾಗಿ ಒಂದೊಂದು ಸಮಸ್ಯೆಗಳಿಗೆ ಒಂದೊಂದು ಕಾಣಿಕೆ ರೂಪವಾಗಿ ಹರಕೆಯನ್ನು ಕಟ್ಟಿ ಅಮ್ಮನವರಿಗೆ ಹಳದಿ ಬಟ್ಟೆಯಲ್ಲಿ ಕಟ್ಟಿದಾಗ, ಹಳದಿ ಅಂತಂದ್ರೆ ಸೌಮ್ಯ, ಸೌಮ್ಯ ರೂಪ ಅಂದ್ರೆ ಹಳದಿಯಲ್ಲಿ ನಾವು ಕಾಣಿಕೆಯನ್ನು ಕಟ್ಟಿದಾಗ ಆದಷ್ಟು ಬೇಗ ಸಮಸ್ಯೆಗಳನ್ನು ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ ವಿಶೇಷವಾಗಿರುವಂಥದ್ದು ತುಂಬಾ ವಿಶೇಷ ಈ ಕ್ಷೇತ್ರದಲ್ಲಿ. ಹಾಗಾಗಿ ಒಂದೊಂದು ಸ ಒಂದೊಂದು ಹರಕೆಗಳಿಗೆ ಒಂದೊಂದು ಕಾಣಿಕೆ ರೂಪವನ್ನು ಕಟ್ಟುವಂಥದ್ದು ಅಷ್ಟು ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು ಭದ್ರಕಾಳಿ ಅಮ್ಮನವರು. ಮತ್ತೆ ಎಲ್ಲಾ ಸಮಸ್ಯೆಗಳು ಕೊಡುವಂಥದ್ದು ಮುಕ್ಕಂಡೇಶ್ವರ ಸಮೇತವಾಗಿ ಭದ್ರಕಾಳಿ. ಇಲ್ಲ ಆರೋಗ್ಯ ಸಮಸ್ಯೆ ಇರುವಂಥವ್ರು ಮೂರು ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ಕೋರ್ಟ್ ವಿಚಾರ, ಮಕ್ಕಳ ಸಂತಾನ ಆಗಬೇಕು, ಮದುವೆ ವಿಚಾರ ಅಂತಂದಾಗ ಏಳು ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ಆರ್ಥಿಕ ಸಮಸ್ಯೆ ಅಂತಂದಾಗ ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ದೃಷ್ಟಿದೋಷ ಮಾಟ ಮಂತ್ರ ಅಂದ್ರೆ ಎಂಟು ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ಹಣಕಾಸು ಸಮಸ್ಯೆ, ವ್ಯವಹಾರದಲ್ಲಿ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಆರು ರೂಪಾಯಿನ ಕಾಣಿಕೆಯನ್ನು ಕಟ್ಟಿ ಐದು ವಾರ ಸೇವೆ ಮಾಡಿ ಹೋದಾಗ ಅವರು ಸಂಪೂರ್ಣವಾಗಿ ಅನುಗ್ರಹ ಕೊಡುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಹಾಗಾಗಿ ಕ್ಷೇತ್ರಕ್ಕೆ ಬಂದು ಹರಕೆಯನ್ನು ಕಟ್ಟಿ ಯಾವ ಸಮಸ್ಯೆಗೆ ಕೇಳಿದಾಗ ಆ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾರೆ. ಮತ್ತೆ ಒಂಬತ್ತು ಪ್ರದಕ್ಷಿಣೆ ಹಾಕಿ ಅಮ್ಮನವರಿಗೆ ಸಂಕಲ್ಪವನ್ನು ಮಾಡಿ ಒಳಗಡೆ ಬಂದು ಶ್ರೀಚಕ್ರಕ್ಕೆ ಮುಡಿಸ್ಕೊಡ್ತಾರೆ. ಅದಾದ ನಂತರ ತ್ರಿಶೂಲಕ್ಕೆ ಕಟ್ಟೋದಾಗ ಐದು ವಾರದಲ್ಲಿ ನಿಮ್ಮ ಸಮಸ್ಯೆ ಏನು, ಸಮಸ್ಯೆಯಿಂದ ಈ ಕ್ಷೇತ್ರಕ್ಕೆ ಬಂದು ಹರಕೆ ಕಟ್ಟಿರೋ ಸಂಪೂರ್ಣವಾಗಿ ಆಗುವಂಥದ್ದು ಬಹಳಷ್ಟು ವಿಶೇಷ.
ಐದು ವಾರ ದೀಪ ಹಚ್ಚುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಮೂರು ವಾರ ಬೂದುಕುಂಬಳಕಾಯಿ ದೀಪ ಹಚ್ಚುವಂಥದ್ದು, ಮತ್ತೆ ನಾಲ್ಕನೇ ವಾರ ನಿಂಬೆಹಣ್ಣು ದೀಪ ಹಚ್ಚುವಂಥದ್ದು, ಐದನೇ ವಾರ ಸಿಹಿ ಮಾಡುವಂಥದ್ದು, ಬೆಲ್ಲ ದೀಪ ಹಚ್ಚಿ ಸಿಹಿ ಮಾಡಿ ನಮ್ಮ ಜೀವನದಲ್ಲಿ ಮುಂದಿನ ಕೆಲಸಗಳಲ್ಲಿ ಅನುಕೂಲವಾಗುವಂಥದ್ದು ಶಿವನ ಅನುಗ್ರಹದಿಂದ ಸಿಹಿ ಮಾಡುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಶ್ರದ್ಧೆ ಭಕ್ತಿಯಿಂದ ಮನುಶುದ್ಧಿಯಿಂದ ಯಾರು ಈ ಸೇವೆಗಳನ್ನು ಮಾಡ್ತಾರೋ ಅದು ಶೀಘ್ರದಲ್ಲಿ ಪರಿಹಾರ ಸಿಗುವಂಥದ್ದು. ಏನೇ ಸಮಸ್ಯೆ ಇರಲಿ ನಿಮಗೆ ಬಂದು ಆ ಹರಕೆಯನ್ನು ಕಟ್ಟಿ ಅಮ್ಮನಿಗೆ ಒಪ್ಪಿಸಿ, ಬಂದು ಸುಮ್ಮನೆ ಕಾಟಾಚಾರ ಕಟ್ಟುವಂಥದ್ದಲ್ಲ, ಬಂದು ಆ ಕ್ಷೇತ್ರಕ್ಕೆ ಬಂದು ಅಲ್ಲಿ ಇರೋಂಥ ಅರ್ಚಕರನ್ನು ತಿಳ್ಕೊಂಡು ಆ ವಿಚಾರವನ್ನ ಏನು ಸಮಸ್ಯೆಗೆ ಏನು ಕಾಣಿಕೆಯನ್ನು ಕಟ್ಟಿದ ಪರಿಹಾರ ಸಿಗುತ್ತೆ ಅಂತೇಳಿ ತಿಳ್ಕೊಂಡು ತದನಂತರ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಹೋದಾಗ ಆ ಸಮಸ್ಯೆಗೆ ಶೀಘ್ರವಾಗಿ ಪರಿಹಾರ ಸಿಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆಗೆ ಮಹಾಲಕ್ಷ್ಮಿ ಹೋಮ ಇರ್ತದೆ, ಮತ್ತೆ ಅಮಾವಾಸ್ಯೆಗೆ ಮಹಾಪ್ರತ್ಯಂಗಿರಿ ಕಲಿಯುಗ ದೇವತೆ ಆಗಿರುವಂತ ಮಹಾಪ್ರತ್ಯಂಗಿರಿ ಹೋಮ ಇರ್ತದೆ. ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆಗೆ ಆ ಹುಣ್ಣಿಮೆಗೆ ಮಹಾಲಕ್ಷ್ಮಿ ಹೋಮ, ಮತ್ತೆ ಆ ಪ್ರತ್ಯಂಗಿರಿ ಹೋಮ ಅಮಾವಾಸ್ಯೆಗೆ ಸಂಜೆ ಆರು ಗಂಟೆಗೆ ಪ್ರಾರಂಭ ಆಗ್ತದೆ. ಈ ಪ್ರತ್ಯಂಗಿರಿ ಹೋಮದಿಂದ ಆಗುವಂತ ಲಾಭಗಳೇನಂತಂದಾಗ ದೃಷ್ಟಿದೋಷ, ಮಾಟ, ಮಂತ್ರ, ಯಂತ್ರಗಳು ಏನು ಸಮಸ್ಯೆ ಆಗಿದ್ರು ಸಹ, ಮಾಂತ್ರಿಕ ತಾಂತ್ರಿಕ ಸಮಸ್ಯೆಗಳಾಗಿದ್ರು ಸಹ, ಯಾವುದೇ ಒಂದು ವಿಚಾರದಲ್ಲಿ ನಮಗೆ ಶತ್ರುಗಳ ಕಾಟ ಕೊಡ್ತಿದ್ರು ಸಹ, ಅದರ ತಾಯಿ ಹೋಮಕ್ಕೆ ಭಾಗವಹಿಸಿದಾಗ ಸಂಪೂರ್ಣವಾಗಿ ಅನುಗ್ರಹ ಕೊಡುವಂಥದ್ದು ಬಹಳಷ್ಟು ಪ್ರತ್ಯಂಗಿರಿ ದೇವಿ. ಯಾಕೆ ಪ್ರತ್ಯಂಗಿರಿ ಅಂತಂದಾಗ ಆ ಕಲಿಯುಗ ದೇವತೆ, ಅತಿಶಕ್ತಿವಂತಳಾಗಿರುವಂಥದ್ದು, ನರಸಿಂಹನ ರೂಪ ತಾಳುವಂಥವಳು, ಮತ್ತೆ ಕಲಿಯುಗ ದೇವತೆ, ಕಲಿಯುಗದಲ್ಲಿ ನೆಲೆಸಿರುವಂಥದ್ದು ಅದ್ಭುತ ಶಕ್ತಿ ಇರುವಂಥದ್ದು ಆ ಪ್ರತ್ಯಂಗಿರಿ ದೇವಿ. ಆ ಶ್ರದ್ಧೆ ಭಕ್ತಿಯಿಂದ ಹೋಮಕ್ಕೆ ಬಂದು ಯಾವುದೇ ಸಮಸ್ಯೆ ಇದ್ದಾಗ ಸಂಕಲ್ಪ ಮಾಡಿದಾಗ ಸಂಪೂರ್ಣವಾಗಿ ನಿವಾರಣೆ ಆಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಮತ್ತೆ ಈ ಕ್ಷೇತ್ರದಲ್ಲಿ ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ಹಬ್ಬ ದಿನಗಳಲ್ಲಿ ವಿಶೇಷವಾದ ಪೂಜೆ ಅಂತ ಇರುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಆ ತಿಂಗಳಲ್ಲಿ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ರಾಹುಕಾಲದಲ್ಲಿ ಅಭಿಷೇಕ ಮಾಡುವಂಥದ್ದು ಅಮ್ಮನವರಿಗೆ ವಿಶೇಷ. ಏನಪ್ಪ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದ್ರೆ ನಮಗಾಗುವಂಥ ಲಾಭಗಳೇನಂತಂದಾಗ ನೋಡಿ, ರಾಹುಕಾಲದಲ್ಲಿ ಅಮ್ಮನವರಿಗೆ ಅಭಿಷೇಕಕ್ಕೆ ಭಾಗವಹಿಸಿದಾಗ ಆ ನಮ್ಮಲ್ಲಿರುವಂಥ ಸಮಸ್ಯೆಗಳೆಲ್ಲ ದೂರವಾಗುವಂಥದ್ದು ಬಹಳಷ್ಟು ವಿಶೇಷ. ಯಾಕಂತಂದ್ರೆ ದೇವರಿಗೆ ನಾವೇನಾದರೂ ಪ್ರಿಯವಾದದ್ದು ಕೊಟ್ಟಾಗ ಆ ಯಮನು ನಮಗೆ ಹಿಂದಿರುಗಿ ಕೊಡುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಆ ತಾಯಿ ಕೊಡುವಂಥದ್ದು ಮಂಗಳ ದ್ರವ್ಯಗಳಿಂದ ಅಭಿಷೇಕ, ಹಾಲು ಮೊಸರು ಹಾಲು ಮೊಸರು ತುಪ್ಪ ಜೇನುತುಪ್ಪಗಳನ್ನು ಹಾಕಿ ಅಮ್ಮನವರಿಗೆ ಅರ್ಪಣೆ ಮಾಡಿ ಬಂದಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡುವಂಥದ್ದಾಗ ಆ ಅಭಿಷೇಕ ಮಾಡಬೇಕಾದ್ರೆ ಬಹಳಷ್ಟು ಸಂತೋಷವಾಗಿರ್ತಾಳಂತ ತಾಯಿ. ಆ ಅಭಿಷೇಕದ ನಾವೇನು ಕೇಳ್ಕೊಂತೀವಿ ಅದು ತಥಾಸ್ತು ಅನ್ನೋದು ಬಹಳಷ್ಟು ವಿಶೇಷವಾಗಿರುತ್ತೆ. ಯಾಕಂದ್ರೆ ಅವರ ಖುಷಿ ಇದ್ದಾಗ ನಾವೇನು ಕೇಳ್ತೀವಲ್ಲ ಅದು ಸಂಪೂರ್ಣವಾಗಿ ನೀಡುವಂಥದ್ದು ಆ ಭದ್ರಕಾಳಿ ಅಮ್ಮನವರು. ಹಾಗಾಗಿ ಮೂರನೇ ಶುಕ್ರವಾರ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ಹತ್ತು ಗಂಟೆಗೆ ಅಂದ್ರೆ ರಾಹುಕಾಲದಲ್ಲಿ ಪ್ರಾರಂಭ ಆದರೆ ಹನ್ನೆರಡು ಗಂಟೆವರೆಗೂ ಸತತವಾಗಿ ಏಕವಾರ ರುದ್ರಾಭಿಷೇಕ ಇರುವಂಥದ್ದು ಬಹಳಷ್ಟು ವಿಶೇಷ. ಆ ಅಭಿಷೇಕಕ್ಕೆ ಯಾರು ಭಾಗವಹಿಸ್ತಾರೋ ಅತಿ ಶೀಘ್ರದಲ್ಲಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಅವರಿಗೆ ಅನುಗ್ರಹ ಕೊಡುವಂಥವಳು ಭದ್ರಕಾಳಿ ಶಿವ. ಹಾಗಾಗಿ ಎಲ್ಲ ಈ ಕ್ಷೇತ್ರಕ್ಕೆ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಆ ತಾಯಿ ಅಷ್ಟೈಶ್ವರ್ಯನ ಕೊಟ್ಟು ಕಾಪಾಡಲಿ. ಸರ್ವೇ ಜನ ಸುಖಿನ ಭವಂತು ಅಂತೇಳಿ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.